ಎಲ್ರಿಗೂ ನಮಸ್ಕಾರ. ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳಿದೆ. ಅಂದ್ರೆ ಈ TET ಪರೀಕ್ಷೆ ಅಂತ ಏನು ಒಂದು ನೋಟಿಫಿಕೇಶನ್ ಆಗಿದೆ ಫ್ಯೂ ಡೇಸ್ ಬ್ಯಾಕ್, ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸೇವೆಯಲ್ಲಿರತಕ್ಕಂಥ ಸರ್ಕಾರಿ ನೌಕರರು ಅಂದ್ರೆ ಟೀಚರ್ಸ್ TET exam ಅನ್ನ ಪಾಸ್ ಮಾಡ್ಕೊಳ್ಬೇಕಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ 25ನೇ ತಾರೀಕಲ್ಲಿ ಈ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಅಫಿಷಿಯಲ್ ಸಂಘದ ಹೆಡ್ಡಿಂಗ್ ಇದೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅಂತ ಹೇಳಿ. ಚೇತನ್ HS ಅಂತಕ್ಕಂಥವ್ರು ಇದರ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳು, ಹಾಗೇನೆ ಚಂದ್ರಶೇಖರ್ ನುಗ್ಲಿ ಅಂತಕ್ಕಂಥವ್ರು ಗೌರವಾನ್ವಿತ ಅಧ್ಯಕ್ಷರು ಈ ಪ್ರಾಥಮಿಕ ಸಂಘಕ್ಕೆ. ಇವರು ಈ ಪರೀಕ್ಷೆಯ ಬಗ್ಗೆ ಯಾವ ರೀತಿಯ ಸ್ಪಷ್ಟೀಕರಣವನ್ನ ಇಲ್ಲಿ ಕೊಟ್ಟಿರುವಂತದ್ದು ಎಲ್ಲವನ್ನ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದ್ರೆ, ಅಂಡ್ ಅಲಾಂಗ್ ವಿತ್ ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ಆದೇಶ ಏನ್ ಹೇಳಿತು ಅಂತ ಈ TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇನ್ ಸರ್ವಿಸ್ ಇರತಕ್ಕಂಥ ಈ ಸೇವಾನಿರತ ಶಿಕ್ಷಕರಿಗೆ. ನೋಡಿ, ಇಲ್ಲಿ ಗ್ರೀನ್ ಅಲ್ಲಿ ಇದೆ ನೋಡಿ, ಇಲ್ಲಿ ಸೇವಾನಿರತ ಶಿಕ್ಷಕರು ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಏನಕ್ಕೆ ಅವ್ರು ಆತಂಕ ಪಡ್ಕೊಂಡಿದ್ರು, ಹಾಗಾದ್ರೆ ಇವಾಗ ಏನಕ್ಕೆ ಪಡ್ಕೊಳ್ಳಬಾರ್ದು ಅಂತಕ್ಕಂಥಲ್ಲಿಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ರಾಜ್ಯದ ಸಮಸ್ತ ಶಿಕ್ಷಕರ ಗಮನಕ್ಕೆ ಏನ್ ಹೇಳ್ತಾ ಇದ್ದಾರೆ, ಇಡೀ ರಾಜ್ಯದ ಸಮಸ್ತ ಶಿಕ್ಷಕರಿಗೆ ಇವರು ನೋಡಿ ಇಲ್ಲಿದೆ. ಇಲ್ಲಿ ಕರ್ನಾಟಕದಲ್ಲಿ TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನೋಟಿಫಿಕೇಶನ್ ಆಗಿದೆ. ಸೇವಾ ನಿರತ ಶಿಕ್ಷಕರಾಗಿ ಈ ಪರೀಕ್ಷೆಯನ್ನು ನಡೆಸುತ್ತಿದೆಯೇ ಅಂದ್ರೆ ಈಗಾಗಲೇ ಇನ್ ಸರ್ವಿಸ್ ಇರತಕ್ಕಂಥ ಟೀಚರ್ಸ್ಗೆ ಏನಾದರೂ ಈ TET ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ಲಾಗ್ತಾ ಇದೆಯಾ ಅಂತ, ಅದು ಖಂಡಿತವಾಗ್ಲೂ ಇಲ್ಲ ಅದು. ಸೊ ಹಾಗಾದ್ರೆ ಯಾರಿಗೆ ಮಾಡ್ಲಾಗ್ತಾ ಇದೆ ಎಕ್ಸಾಮ್ ಅನ್ನ? ಅಫಿಷಿಯಲ್ ನೋಟಿಫಿಕೇಶನ್ ಆಗಿರೋದು TET ಎಕ್ಸಾಮ್ದು, it is for D.Ed ಮತ್ತೆ TCH ಅನ್ನ ಯಾರು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೋ ಪ್ರಶಿಕ್ಷಣಾರ್ಥಿಗಳು, ಅವರಿಗೆ TET exam ಅನ್ನು ಮಾಡ್ಕೊಂಡು ಮುಂದೆ CET ಬರೆದು ಶಿಕ್ಷಕರಾಗಿ ಆಯ್ಕೆ ಆಗ್ಲಿಕ್ಕೆ ಈಗ ಮಾಡ್ತಿರತಕ್ಕಂಥ ಒಂದು ಎಕ್ಸಾಮ್ ಇದು. ಅಂಡ್ ಅದ್ರ ಬದಲಾಗಿ ಯಾವುದೇ ಕಾರಣಕ್ಕೂ ಸೇವಾನಿರತ ಶಿಕ್ಷಕರಿಗೆ ಈ ಒಂದು TET exam ಅನ್ನ ಮಾಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಈ ಮೊದಲ ಸಾಲುಗಳಲ್ಲಿ ಅವರು ಕ್ಲಿಯರ್ ಕಟ್ ಆಗಿ ಎಲ್ಲವನ್ನ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಮುಂದುವರೆದಂತೆ ಆದ್ರೆ ಸುಪ್ರೀಂ ಕೋರ್ಟ್ ಆದೇಶ ಏನಾಗಿತ್ತು ಅಂತ ಈ ಸೇವಾನಿರತ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ನೋಡಿ, 1ನೇ ತಾರೀಕು 9ನೇ ತಿಂಗಳು 2025ರಲ್ಲಿ ಒಂದು ಆದೇಶವನ್ನ ಮಾಡಿದೆ ಸುಪ್ರೀಂ ಕೋರ್ಟ್. ಅಂದ್ರೆ ರಾಷ್ಟ್ರದ ಎಲ್ಲಾ ಶಿಕ್ಷಕರು, ಸೊ ಇದು ಸ್ಟೇಟಿಗೆ ಮಾತ್ರ ಅನ್ವಯ ಆಗಲ್ಲ, ಇಡೀ ರಾಷ್ಟ್ರದ ಎಲ್ಲಾ ಶಿಕ್ಷಕರು ಅಂತ ಇದೆ. ಸೊ 1ರಿಂದ 8ನೇ ತರಗತಿ ತನಕ ಪಾಠ ಮಾಡ್ತಕ್ಕಂಥ ಶಿಕ್ಷಕರು ಕಡ್ಡಾಯವಾಗಿ ಸೇವೆಯಲ್ಲಿ ಮುಂದುವರಿಯಲು 2 ವರ್ಷದಲ್ಲಿ TET exam ಅನ್ನ ಪಾಸ್ ಮಾಡ್ಕೊಳ್ಬೇಕು, ವಿತ್ ಇನ್ 2 ಇಯರ್ಸ್ ಒಳಗಡೆ ಮಾಡ್ಕೋಬೇಕು ಅಂತ. ನೋಡಿ, ಇಲ್ಲಿ ಹೇಳಿದರೆ 5 ವರ್ಷ ಸೇವೆ ಉಳಿದಿರುವ, ಅಂದ್ರೆ ಯಾರೆಲ್ಲ ಶಿಕ್ಷಕರ ಸೇವಾ ಅವಧಿ ಇನ್ನೊಂದು 5 ವರ್ಷ ಉಳ್ಕೊಂಡಿದೆಯೋ ಆ ಶಿಕ್ಷಕರು ಸೇವೆಯಲ್ಲಿ ಮುಂದುವರಿಯಬಹುದು. ಆದ್ರೆ ಇನ್ ಕೇಸ್ ಅವ್ರಿಗೆ ಏನಾದ್ರು ಪ್ರಮೋಷನ್ಸ್ ಬೇಕು ಅಂತಂದ್ರೆ ಅಥವಾ ಪ್ರಮೋಷನ್ ಹೊಂದಬೇಕು ಅಂತಂದ್ರೆ ಅವಾಗ ಅವರು TET exam ಅನ್ನ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಸಂವಿಧಾನದ ಆರ್ಟಿಕಲ್ 142ರ ಪ್ರಕಾರ ಅದು ಪರಮಾಧಿಕಾರವನ್ನು ಉಪಯೋಗಿಸಿ ಆದೇಶವನ್ನ ಮಾಡಿರುವಂತದ್ದು. ನೆಕ್ಸ್ಟ್ ಮುಂದುವರೆದಂತೆ ಆದರೆ ಈ ಆದೇಶ ಏನ್ ಬಂತು ಸುಪ್ರೀಂ ಕೋರ್ಟ್ ಇಂದ, ಇದು ಬಂದ ನಂತರದಲ್ಲಿ ರಾಜ್ಯದ ಸಮಸ್ತ ಶಿಕ್ಷಕರ ಗಮನಕ್ಕೆ ಇವರು ಏನ್ ಹೇಳಿಕೆ ಇಚ್ಛೆ ಪಡ್ತಾ ಇದ್ದಾರೆ ಅಂತ ನೋಡಿ ಇಲ್ಲಿದೆ. ಇಲ್ಲಿ ಸದರಿ ಆದೇಶದ ಕುರಿತು ಕರ್ನಾಟಕ ಸರ್ಕಾರದ ಕಾನೂನು ಸಚಿವರು ಯಾರು, HK Patil ಅವರು, ಹಾಗೆಯೇ ಎಜುಕೇಶನ್ ಮಿನಿಸ್ಟರ್ ಮಧು ಬಂಗಾರಪ್ಪನವರು, ಇವರಿಬ್ಬರ ಜೊತೆ ಈಗ ಚರ್ಚೆಯನ್ನ ಮಾಡಿದ್ದಾರೆ. ಇವರೆಲ್ಲರೂ ಕೂಡ ಹಲವಾರು ಬಾರಿ ಚರ್ಚೆಯನ್ನ ಮಾಡಿದ್ವಿ. ಸರ್ಕಾರದಿಂದ ಮುಂದಿನ ಕಾನೂನು ಹೋರಾಟದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದೀವಿ ಅಂತ ಇವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ಪಷ್ಟೀಕರಣದಲ್ಲಿ. ಮುಂದುವರೆದಂತೆ ನೋಡಿ, ಇಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬ್ಯಾಂಗ್ಳೂರು ಸೇರಿದಂತೆ ರಾಷ್ಟ್ರದ ಹಲವಾರು ರಾಜ್ಯಗಳು ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ ನವದೆಹಲಿಯ ಜೊತೆ ಸಂಯೋಜನೆಯನ್ನು ಹೊಂದಿದ್ದು, ಸದರಿ ಸಂಘಟನೆಯಿಂದ ಸುಪ್ರೀಂ ಕೋರ್ಟ್ನಲ್ಲಿ ಏನೆಲ್ಲ ಮಾಡ್ಬೋದು, ಇಲ್ಲಿ ರಿವ್ಯೂ ಪಿಟಿಷನ್ ಹಾಕ್ಬೋದು, ರೈಟ್ ಪಿಟಿಷನ್ ಹಾಕ್ಬೋದು, ಹಾಗೇನೆ ಮಾಡಿಫಿಕೇಶನ್ ಅಪ್ಲಿಕೇಶನ್ ಈ ರೀತಿಯ ಅರ್ಜಿಗಳನ್ನ ಸಲ್ಲಿಸಿ ರಾಷ್ಟ್ರದ ಸೇವಾ ನಿರತ ಶಿಕ್ಷಕರಿಗೆ ನ್ಯಾಯ ಒದಗಿಸಬೇಕು, ನ್ಯಾಯಾಲಯದಲ್ಲಿ ಹೋರಾಟ ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ 5 ವರ್ಷ ಸರ್ವಿಸ್ ಉಳ್ಕೊಂಡಿರೋರು ಮುಂದುವರಿಬಹುದು ಸರ್ವಿಸ್ ಅಲ್ಲಿ, ಬಡ್ತಿ ಪಡ್ಕೊಳ್ಬೇಕು ಅಂದ್ರೆ TET exam ಅನ್ನ ಪಾಸ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿದ್ದಾರೆ. ಇದು ಮಾಡಿದ ತಪ್ಪಲ್ವಾ ಅಂತಕ್ಕಂಥದ್ದು ಇವರು ಭಾವಿಸ್ಕೊಂಡು ಈಗ ಒಂದಷ್ಟು ಈ ರೀತಿಯ ರಿವ್ಯೂ ಪಿಟಿಷನ್ ಆಗಲಿ, ರೈಟ್ ಪಿಟಿಷನ್ ಆಗಲಿ ಇವೆಲ್ಲ ಹಾಕೊಂಡು ನಾವು ಹೋರಾಟವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಮತ್ತೊಂದ್ ಕಡೆ ಈಗ ತುಂಬಾ ಜನ ಎಂಪ್ಲಾಯೀಸ್ ಏನ್ ಮಾಡ್ತಾ ಇದ್ದಾರೆ, ಮುಂದೊಂದ್ ದಿನ ಇನ್ನು ಯಾವ ರೀತಿ ಅಥವಾ ಇನ್ನು ಯಾವ ಮಾದರಿಯ ಆದೇಶಗಳು ಗೌರ್ಮೆಂಟ್ ಇಂದ ಬರುತ್ತೆ ಗೊತ್ತಿಲ್ಲ. 2 ಇಯರ್ಸ್ ಒಳಗಡೆ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ನಾವು ಅಪ್ಲಿಕೇಶನ್ ಹಾಕ್ಬಿಟ್ಟು ಈಗ ಮಾಡ್ಕೊಂಡ್ರೆ ಒಳ್ಳೇದು ಅಂತಕ್ಕಂಥದ್ದು ತುಂಬಾ ಜನ ಯೋಚನೆ ಮಾಡಿದ್ದಾರೆ. ಅದು ಒಂದು ಒಳ್ಳೆಯ ಉದ್ದೇಶ ಮತ್ತು ಯೋಚನೆ ಕೂಡ ಹೌದು. ಹಾಗಾಗಿ ಮಾಡ್ಕೊಂಡ್ರೆ ಒಳ್ಳೇದು, ಏನಾದ್ರೂ ಮುಂದೊಂದು ದಿನ ಅದು ಬೇಕಾಗುತ್ತೆ ಅದು. ನೋಡಿ ಇಲ್ಲಿ ಹೇಳ್ತಾರೆ, ಈಗ ಈ ರೀತಿ ಅರ್ಜಿಗಳನ್ನು ಸಲ್ಲಿಸಿ ರಾಷ್ಟ್ರದ ಸೇವಾ ನಿರತ ಶಿಕ್ಷಕರಿಗೆ ನ್ಯಾಯವನ್ನು ಕೊಡಬೇಕು, ನಾವು ಕೋರ್ಟಲ್ಲೇ ಹೋರಾಟ ಮಾಡ್ತೀವಿ ಅಂತ ಅವ್ರ ವಾದ ಇದು. ನೆಕ್ಸ್ಟು, ನ್ಯಾಯಾಲಯದಲ್ಲಿ ನ್ಯಾಯಾಂಗ ಹೋರಾಟದ ಜೊತೆಗೆ ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ ನೇತೃತ್ವದಲ್ಲಿ ನವೆಂಬರ್ ತಿಂಗಳಲ್ಲಿ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆಯಲು ದೆಹಲಿಯಲ್ಲಿ ಹೋರಾಟವನ್ನು ಕೂಡ ರೂಪಿಸಲಾಗಿದೆ. ಅಂದ್ರೆ ಡೆಲ್ಲಿಯಲ್ಲೂ ಕೂಡ ಈಗ ಪ್ರೊಟೆಸ್ಟ್ ಮಾಡಲಿಕ್ಕೆ ಅವರು ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಈ ಪ್ಯಾರಾಗ್ರಾಫ್ ಅಲ್ಲಿ ಇದರ ಜೊತೆಗೆ ಈಗಾಗಲೇ ಸೆಂಟ್ರಲ್ ಮಿನಿಸ್ಟರ್ಗಳು ಒಂದಷ್ಟು ಜನ ಇದ್ದಾರೆ. ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಮತ್ತೆ HD Kumaraswamy ಅವರನ್ನ ಭೇಟಿ ಮಾಡಿ ಕೇಂದ್ರ ಸರ್ಕಾರದಿಂದ ಸೂಕ್ತ ಸೇವಾ ಭದ್ರತೆಗೆ ಕಾನೂನನ್ನು ರೂಪಿಸಲಿಕ್ಕೆ ಒತ್ತಾಯಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮುಂದುವರೆದಂತೆ ಬೇರೆ ಬೇರೆ ರಾಜ್ಯಗಳಿಂದ ಕೇಂದ್ರ ಸರ್ಕಾರದ ಮಾನವ ಸಂಪನ್ಮೂಲ ಸಚಿವರಾದಂಥ ಸನ್ಮಾನ್ಯ ಶ್ರೀ ಧರ್ಮೇಂದ್ರ ಪ್ರಧಾನ್ ರವರಿಗೆ, ಅಂದ್ರೆ not only ಒಂದು ಸ್ಟೇಟ್ ಅಲ್ಲ, ಇದು ಕರ್ನಾಟಕ ಸ್ಟೇಟ್ ಅಂತಲ್ಲ, ಬೇರೆ ಬೇರೆ ರಾಜ್ಯದ ಹಲವಾರು ಜನರನ್ನ ಸಂಪರ್ಕ ಮಾಡಿದ್ದಾರೆ ಅವರು ಡಿಸ್ಕಸ್ ಮಾಡಲಿಕ್ಕೆ, ಇದ್ರ ಬಗ್ಗೆ ಮಾತಾಡಲಿಕ್ಕೆ. ಕೇಂದ್ರ ಸರ್ಕಾರದ ಮಾನವ ಸಂಪನ್ಮೂಲ ಸಚಿವರಾದ ಸನ್ಮಾನ್ಯ ಶ್ರೀ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಸದರಿ ನ್ಯಾಯಾಲಯದ ಆದೇಶದಿಂದ 40 ಲಕ್ಷಕ್ಕೂ ಹೆಚ್ಚು ಶಿಕ್ಷಕರು ಆಘಾತಕ್ಕೆ ಒಳಗಾಗಿದ್ದಾರೆ. ಈಗ ಅದು ಉಂಟಾಗಿರ್ತಕ್ಕಂಥ ಬಗ್ಗೆ ಗಮನವನ್ನು ಸೆಳೆಯಲಾಗಿದ್ದು, ಅವರು ಕೂಡ ಕೇಂದ್ರ ಸರ್ಕಾರ ಸೂಕ್ತ ತೀರ್ಮಾನವನ್ನ ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿರುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮುಂದೆ ಹೇಳ್ತಾರೆ, ಆದ ಕಾರಣ ರಾಜ್ಯದ ಸೇವಾನಿರತ ಶಿಕ್ಷಕರ ಸೇವೆಯಲ್ಲಿ ಮುಂದುವರಿಯಲು ಹಾಗೂ ಬಡ್ತಿ ಹೊಂದಲು ನ್ಯಾಯಾಲಯದ ಆದೇಶದಂತೆ TET ಕಡ್ಡಾಯಗೊಳಿಸದಿರುವುದು ನೋಡಿ, ಇಲ್ಲಿ ಒಂದಷ್ಟು ನಂಬರ್ಸನ್ನು ಕೊಟ್ಟಿದ್ದಾರೆ. 15, 20, 25, 30 ವರ್ಷ ಸೇವೆ ಸಲ್ಲಿಸಿದ ಶಿಕ್ಷಕರ ಮೇಲೆ ತೀವ್ರ ಆಘಾತವನ್ನು ಉಂಟು ಮಾಡಿದ್ದು, ಸೇವಾನಿರತ ಶಿಕ್ಷಕರು ಈ ಆದೇಶದ ಬಗ್ಗೆ ಯಾವುದೇ ಆತಂಕಕ್ಕೆ ಒಳಗಾಗಬಾರದು ಅಂತ ಹೇಳಿದ್ದಾರೆ. ಬಟ್ ಇವರು ಏನೆಲ್ಲ ಪ್ರಯತ್ನಗಳು ಮಾಡಬೇಕು, ಸೊ ನಮ್ಮ ಸ್ಟೇಟ್ ಮಿನಿಸ್ಟರ್ಸು, ಸೆಂಟ್ರಲ್ ಮಿನಿಸ್ಟರು ಎಲ್ಲವನ್ನ ಒಳಗೊಂಡಂತೆ ಅವರೆಲ್ಲ ಭೇಟಿಯಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಆದರೆ ಲಿಖಿತ ರೂಪದಲ್ಲಿ ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ ಆಗಲಿ, ಅಫಿಷಿಯಲ್ ಸರ್ಕ್ಯುಲರ್ ಆಗಲಿ ಇದ್ರ ಬಗ್ಗೆ ಬಂದಿಲ್ಲ. ಹಾಗಾಗಿ ಅದು ಬಂತು ಅಂತಂದ್ರೆ ಅದು ವೆಲ್ ಆ್ಯಂಡ್ ಗುಡ್, ಅದು ಎಲ್ಲರೂ ಅದನ್ನ ಒಪ್ಕೊಳ್ಳಿಕ್ಕೆ ಸೊ ಸಾಧ್ಯ ಆಗುತ್ತೆ. ಹಾಗಾಗಿ ಈಗ ಒಂಥರ ಡೈಲಮಾ ಸ್ಟೇಜ್ ಇದು. ಈಗ ತುಂಬಾ ಜನ I think ಅದು ಮಾಡ್ಕೊಂಡ್ರೆ ಒಳ್ಳೇದು ಅಂತಕ್ಕಂಥ ಯೋಚನೆಯಲ್ಲಿ ಇದ್ದಾರೆ ಈಗ. ಸೊ ನೆಕ್ಸ್ಟು ಇಲ್ಲೊಂದಷ್ಟಿದೆ. ಸುಮಾರು ಲೆಟರ್ಸ್ನ ಇಲ್ಲಿ ಅಟ್ಯಾಚ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಹೇಳಿರುವಂಥದ್ದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆಯು ನ್ಯಾಯಾಂಗ ಹೋರಾಟವನ್ನು ಹಾಗೂ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ಸದರಿ ಅಂಶವನ್ನ ಬದಲಾವಣೆ ಮಾಡುವುದರೊಂದಿಗೆ ಯಾವುದೇ ಕಾರಣಕ್ಕೂ TETಯನ್ನ ಪೂರ್ವಾನ್ವಯಗೊಳಿಸದಂತೆ ಹೋರಾಟ ಮಾಡಿ ನ್ಯಾಯ ದೊರಕಿಸಲಾಗುವುದು ಅಂತ ಹೇಳ್ತಾ ಇದ್ದಾರೆ. ಸೊ ಕಾರಣ ಯಾವ ಶಿಕ್ಷಕರು ಕೂಡ TET ಪರೀಕ್ಷೆ ಬಗ್ಗೆ ಆತಂಕಗೊಳ್ಳದೆ ಸೇವೆಯಲ್ಲಿ ಯಥಾವತ್ತಾಗಿ ನೆಮ್ಮದಿಯಿಂದ ತೊಡಗಿಸಿಕೊಳ್ಳಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ ಅಂತ ಇಲ್ಲಿ ಸೊ ಹೇಳಿದ್ದಾರೆ. ಸೊ ಕಾದ್ ನೋಡಬೇಕು ಎಷ್ಟು ಮಟ್ಟಿಗೆ ಇದಕ್ಕೆ ಸಂಬಂಧಪಟ್ಟಂತ ಅಥವಾ ಇದಕ್ಕೆ ಪಾಸಿಟಿವ್ ಆಗಿ ಪೂರಕವಾದಂಥ ಆದೇಶಗಳು ರಾಜ್ಯ ಸರ್ಕಾರದ ಕಡೆಯಿಂದ ಅಥವಾ ಕೇಂದ್ರ ಸರ್ಕಾರದ ವತಿಯಿಂದ ಬರುತ್ತೆ ಅಂತ ಸೊ ಕಾದ್ ನೋಡಬೇಕಾಗಿದೆ. ತಮ್ಮ ವಿಶ್ವಾಸಿಗಳು ಅಂತ ಹೇಳಿ ಎಲ್ಲವನ್ನ ಮೆನ್ಷನ್ ಮಾಡಿ ಸೊ ಇಲ್ಲಿ ಒಂದಷ್ಟು ಸ್ಟೇಟ್ಮೆಂಟ್ ಅನ್ನ ಕೊನೆಯದಾಗಿ ಇಲ್ಲಿ ಹಾಕಿದ್ದಾರೆ. ರಾಜ್ಯದ ಶಿಕ್ಷಕರು TET ಪರೀಕ್ಷೆಯ ಬಗ್ಗೆ ಆತಂಕಗೊಳ್ಳದೆ ನಿರ್ಭಯವಾಗಿ ಕಾರ್ಯನಿರ್ವಹಿಸೋಣ ಅಂತ ಹೇಳ್ತಾರೆ. ಹಾಗೇನೆ ಶಿಕ್ಷಕರ ಸಂಘಟನೆ ತಮ್ಮ ಜೊತೆ ಎಲ್ಲಾ ಹಂತದಲ್ಲಿದ್ದು ಹಾಗೂ ಸರ್ವ ಹೋರಾಟಕ್ಕೆ ನ್ಯಾಯ ದೊರಕಿಸಲಿಕ್ಕೆ ಸಿದ್ಧವಾಗಿದೆ ಅಂತಲೂ ಸೊ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಎಷ್ಟು ಮಟ್ಟಿಗೆ ನಾನು ಅವಾಗಲೇ ಹೇಳಿದಾಗೆ ಇದಕ್ಕೆ ಪೂರಕವಾದಂಥ ಸರ್ಕಾರದ ಆದೇಶ ಇದು ಪರವಾಗಿ ಬರುತ್ತೆ ಅಂತ ಕಾದು ನೋಡಬೇಕಾಗಿದೆ. ಸೊ ಇವೆಲ್ಲವನ್ನ ಹೇಳಬೇಕಿತ್ತು. ಧನ್ಯವಾದ ಈ ಒಂದು ವಿಡಿಯೋವನ್ನು ವಾಚ್ ಮಾಡೋದಕ್ಕೆ.